ನಮ್ಮ ರಾಜ್ಯದಲ್ಲಿ ಇತ್ತೀಚಿನ ಬೆಳವಣಿಗೆಯ ನೋಡ್ತಾ ಹೋದಾಗ ಪ್ರತಿ ಪಕ್ಷದ ರಾಜಕಾರಣಿಗಳು ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಅಸಮಾಧಾನ ಆಗ್ತಾ ಇದೆ. BJP ಇರಲಿ, JDS ಇರಲಿ ಅಥವಾ ಕಾಂಗ್ರೆಸ್ನವರೇ ಇರಲಿ, ಈ ಕಡೆ ಪಾದಯಾತ್ರೆ ಅಂತ ಹೇಳ್ತೀರಾ, ಈ ಕಡೆಯಿಂದ ನಿಮ್ಮದು ಇನ್ನೊಂದು ಹೇಳ್ತೀರಾ, ಮತ್ತೊಂದು ಸಭೆ ಅಂತ ಹೇಳ್ತೀರಾ, ಸಮಜಾಯಿಷಿ ಸಭೆ ಅಂತ ಹೇಳ್ತೀರಾ, ಏನೇ ಇರಲಿ ನೋಡಿ, ಮಳೆ ಬಂದು ಜನರು ತತ್ತರಿಸಿ ಹೋಗಿದ್ದಾರೆ. ಎಷ್ಟೋ ಈ ಮಲೆನಾಡು ಕರಾವಳಿ ಭಾಗ ಗುಡ್ಡ ಕುಸಿದು ಜೀವನ ಕಳ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಂತೂ ಪ್ರವಾಹ ಎದ್ದು ಹೋಗಿದೆ. ಕೆಲವೊಂದು ಮಧ್ಯಭಾಗದಲ್ಲಿ ಬೆಳೆ ಬೆಳೆದಿದ್ದಾರೆ, ಅದು ತೊಳೆದು ಹೋಗಿದೆ. ಉಪವಾಸದಲ್ಲಿ ರೈತ ಸಾಯ್ತಾ ಇದ್ದಾನೆ. ನೀವು ನೋಡಿದ್ರೆ ಕೆಸರಾಚಾಟ ಮಾಡ್ತಾ ಇದ್ದೀರಿ, ಒಬ್ಬರ ಮೇಲೆ ಅವರು, ಅವ್ರ ಮೇಲೆ ಇವರು. ಖಂಡಿತವಾಗಿ ಹೇಳ್ತೀನಿ, ಪ್ರಾಮಾಣಿಕವಾಗಿಯೂ ಸಿದ್ದರಾಮಯ್ಯವ್ರನ್ನ ಹತ್ತಿರದಿಂದಲೂ ನಾವು ಬಲ್ಲೆವು. ಅವರು ಭ್ರಷ್ಟಾಚಾರಿ ಅಲ್ಲ. ಅವರ ಯಾವುದೋ ಒಂದು ವಾಲ್ಮೀಕಿ ಇಲಾಖೆಯಿಂದಲೋ ಅಥವಾ ಇನ್ನೊಂದರಿಂದಲೋ ಮತ್ತೊಂದರಿಂದಲೋ ಒಂದು 7-8 ಕಡೆ ಈ ವಾರ್ತಾ ಇಲಾಖೆ ಇವೆಲ್ಲ ಕಡೆಯಿಂದಲೂ ದುಡ್ಡು ಹೋಗಿದೆ ಅನ್ನೋದು ಕೇಳ್ಪಟ್ಟಿದ್ದೀವಿ, ಗೊತ್ತಿದೆ. ಅದು ಹೋಗಿರುವಂಥದ್ದಕ್ಕೆ ಕಾರಣ ಬೇರೆ ಇದೆ, ಅದಕ್ಕೆ ತನಿಖೆ ಇದೆ, ವ್ಯವಸ್ಥೆ ಇದೆ, ಅದನ್ನು ಮಾಡಿ ಬಿಟ್ಬಿಡಿ ಅತ್ಲಾಗೆ. ಸುಮ್ಮನೆ ರಾಜಕಾರಣ ರಾಜಕಾರಣ ಅಂತೇಳಿ ಪದಾಧಿಕಾರಿಗಳನ್ನೆಲ್ಲ ಕರ್ಕೊಂಡು ಎಲ್ಲ ಕಾರ್ಯಕರ್ತರನ್ನ ಒಟ್ಟಾಕೋ ಬದಲಿಗೆ ಕಾರ್ಯಕರ್ತರನ್ನ ಕರ್ಕೊಂಡು ಗುಡ್ಡ ಎತ್ತದಕ್ಕೆ ಕರ್ಕೊಂಡು ಹೋಗ್ರಿ, ಮಣ್ಣು ಎತ್ತದಕ್ಕೆ ಕರ್ಕೊಂಡೋಗಿ, ಎಷ್ಟೋ ಜನ ಬದುಕು ಕಳ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ ಕರ್ಕೊಂಡೋಗಿ. ಬರೀ ಓಟು ನನ್ನಿಂದ ಆಯಿತು, ಅವನಿಂದ ಆಯಿತು, ಅವನು ಹಾಗೆ ಇವನು ಹಿಂಗೆ, ಏನ್ರಿ ಇದು? ಕುಮಾರಸ್ವಾಮಿಯವರು ಒಬ್ಬ ಕೇಂದ್ರ ಸಚಿವರು, ಅಟ್ಲೀಸ್ಟು ಅವ್ರಿಗೊಂದು ಸ್ಥಾನ ಸಿಕ್ಕಿದೆಯಲ್ಲ, ಹೋಗಲಿ, ಯಾವ ಪಕ್ಷನಾರಾಗಲಿ, ಒಂದು ಒಳ್ಳೆ ಖಾತೆ ಸಿಕ್ಕಿದೆ, ಗೌರವಿಸೋದು. ಅದೇ ಥರದಲ್ಲಿ ನೀವು ಕಾಂಗ್ರೆಸ್ನವರು ಏನು ಸರ್ಕಾರ ನಡೆಸ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ, ದುಡ್ಡು ತಗೊಂಡಿರೋದು ನೀವು ತಿನ್ನೋಕ್ಕಲ್ಲ, ನೀವು ಎಲೆಕ್ಷನಿಗೆ ಬಳಸಿದ್ದೀರಿ, ಅದಕ್ಕೇನು ನೀವು ಪನಿಷ್ಮೆಂಟ್ ಇರುತ್ತೆ ಅದು ನ್ಯಾಯಾಲಯ ಹೇಳುತ್ತೆ, ಕೊಡುತ್ತೆ. ಈ ಸಂದರ್ಭದಲ್ಲಿ ಅದೆಲ್ಲದಕ್ಕಿಂತಲೂ ಭಾಳ ಉದ್ವಿಗ್ನ ಸ್ಥಿತಿ ಇರೋದು ರೈತರ ವ್ಯವಸ್ಥೆ. ಮೆಡಿಕಲ್ ಕಾಲೇಜು ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮ್ ಸರಿ ಆಗ್ತಾ ಇಲ್ಲ, ಬೇರೆ ಇಂಜಿನಿಯರ್ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಅವ್ರದ್ದು ಅತಂತ್ರ ಸ್ಥಿತಿ. ಈ ಬೇರೆ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳುಗಳಿಗೆ ರಜಾ ವ್ಯವಸ್ಥೆಗಳು ಸರಿ ಇಲ್ಲ. ಇದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಕೊಂಡು, ಅದು ಅಲ್ಲದೆ ಪಕ್ಕದ ಕೇರಳ ತತ್ತರಿಸಿ 3 ಗ್ರಾಮನೇ ನಾಶ ಆಗೋಗಿದೆ. ಏನಾದರೂ ಸಹಾಯದ್ದೋ ಅಥವಾ ನಮ್ಮಲ್ಲಿದ್ದೋ ಈ ಯೋಚನೆಗಳನ್ನು ಬಿಟ್ಬಿಟ್ಟು ಬರೀ ಬೇಜಾರಾಗಿ ಹೋಗಿದೆ, ನಾಚಿಕೆ ಆಗ್ತಾ ಇದೆ. ಖಂಡಿತವಾಗಿ ನೀವು ಎದೆ ಮುಟ್ಟಿ ನೋಡಿ ಹೇಳ್ಕೊಳ್ಳಿ, ನೀವು ಯಾರೂ ದುಡ್ಡು ಕದ್ದವರೇ ಅಲ್ವಾ? ನೀವೆಲ್ಲರೂ ಭಾಷಣ ಮಾಡ್ತಿದ್ದೀರಲ್ಲ, ಎಲ್ಲರೂ ಭಾರಿ ಸ್ವಚ್ಛತೆಯಲ್ಲಿ ಇರುವವರೇ. ಯಾಕೆ ಭೂತದ ಬಾಯಿನಲ್ಲಿ ಭಗವದ್ಗೀತೆಯನ್ನು ನಾವೆಲ್ಲ ಕೇಳ್ಕೊಂಡಿರಬೇಕು ಅನ್ನೋದು ಜನರ ಬಾಯಿನಲ್ಲಿದೆ. ಅದನ್ನು ಬಿಟ್ಬಿಡಿ.
ಸಿದ್ದರಾಮಯ್ಯವರು ಮಾಡಿದ್ದಾರೆ ಅಂತಾದರೆ ತನಿಖೆ ಮಾಡಿ. ಆದರೆ ಸಿದ್ದರಾಮಯ್ಯವರ ಹೆಂಡತಿ ನಿಜವಾಗಿಯೂ ಸಹ ಅಂಥ ಒಬ್ಬ ಮುಖ್ಯಮಂತ್ರಿ ಹೆಂಡತಿಯನ್ನು ನಾವು ಕರ್ನಾಟಕದವರು ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿಲ್ಲ. ನೀವು ಯಾರು ಏನಾದರೂ ಹೇಳಿ, ಎಲ್ಲಾದರೂ ಒಂದು ಸಭೆನಲ್ಲಾಗಲಿ ಅಥವಾ ತಾನೊಂದು ಮುಖ್ಯಮಂತ್ರಿ ಹೆಂಡತಿ ಅಂತಾಗಲಿ, ಎಷ್ಟು ಜನ ಹೆಂಡತಿಯರು ಈಗಲೇ ಮಂತ್ರಿಗಳ ಹೆಂಡತಿಯರೇ ಎಷ್ಟು ಕೆಲಸ ಮಾಡಿಸ್ತಾ ಇದ್ದಾರೆ ಗೊತ್ತಾ ನಿಮಗೆ? ಅಂಥದ್ರೊಳಗೆ ಆ ಪಾರ್ವತಮ್ಮ ಒಂದೇ ಒಂದು ಕಾರ್ಯಕ್ರಮದಲ್ಲಾಗಲಿ, ಸಾರ್ವಜನಿಕರಲ್ಲಾಗಲಿ, ಅಥವಾ ಒಂದು ನೀವು ಮನೆಗೆ ಎಷ್ಟು ಸರ್ತಿನಾರು ಹೋಗ್ರಿ, ಒಂದು ಫೈಲ್ ಬಗ್ಗೆ ಮಾತಾಡೋದಕ್ಕಾಗಲಿ, ಜನರಿಗೆ ಸಿಗೋದಾಗಲಿ, ಎಲ್ಲಿದೆ ಆಯಮ್ಮ ಪಾಪ? ಯಾವುದೋ ಒಂದು ಸೈಟು ಜಮೀನು ಕಳ್ಕೊಂಡವರು ಒಂದು ಸೈಟಿಗೆ ಯಾರೂ ಅಪ್ಲೈ ಮಾಡೋದೇ ಇಲ್ವಾ? ಬೇರೆಯವ್ರು ಯಾರೂ ತಗೊಂಡೇ ಇಲ್ವಾ? ನೀವುಗಳು ಯಾರೂ ಸೈಟೇ ತಗೊಂಡಿಲ್ಲ, ನೀವು ಯಾರೂ ಭೂಮಿನೇ ಮಾತಾಡಿಲ್ಲ, ಅಥವಾ ನೀವು ಯಾರೂ ದುಡ್ಡೇ ತಗೊಂಡಿಲ್ಲ. ಏನು ಮಾತಾಡ್ತಾ ಇದ್ದೀರಿ? ಸುಮ್ಮನೆ ಈ ಕಾಲಹರಣ ಮಾಡಬೇಡಿ. ನೀವು ಅದೇನು ಮಾಡಬೇಕು ತನಿಖೆ ಮಾಡಿ ಬಿಟ್ಬಿಡಿ. ಅವ್ರಿಗೇನಾದ್ರು ತನಿಖೆಯಲ್ಲಿ ಅವರು ಭ್ರಷ್ಟ ಅಂತ ಅನಿಸಿದರೆ ಖಂಡಿತವಾಗಿ ಅವರು ಬಿಟ್ಟು ಹೋಗೋದಂತೂ ಸತ್ಯ. ಭ್ರಷ್ಟ ಅಂತ ಪ್ರೂವ್ ಆದರೆ ಆ ಮನುಷ್ಯ ಖಂಡಿತವಾಗಿ CM ಗಿರಿನಲ್ಲಿ ಇರೋದಿಲ್ಲ. ಏನೋ ಒಂದು ಕೆಲಸ ಮಾಡೋದಕ್ಕೆ ಬಿಡಿ. ನೀವು ವಿರೋಧ ಪಕ್ಷದವರು ಆಯಿತು, ನೀವು ಮಾತಾಡಿದ್ದೀರಿ, ಒಳ್ಳೆ ಕಾರ್ಯದಲ್ಲಿ ನೀವು ಭಾಗವಹಿಸಬೇಕು ಅಂದರೆ ಈ ರೈತರಿಗೆ, ಜನರಿಗಾಗಿರುವಂಥ ಮಳೆಯ ಅನಾವೃಷ್ಟಿ, ಅತಿವೃಷ್ಟಿನಲ್ಲಿ ನೀವು ಪಾಲ್ಗೊಳ್ಳಿ. ಇದು ನಿಮಗೆ ಸೂಕ್ತವಾದಂಥ ಒಂದು ಭೂಷಣ ಅಂತ ಅನಿಸುತ್ತೆ. ಇಂಥ ಸಮಯದಲ್ಲಿ ಕೆಸರಿನ ಚಾಟ ಬಿಟ್ಟು ಬಿಡೋದು ವಾಸಿ. ಖಂಡಿತವಾಗಿಯೂ ಯಾರ ಮೇಲೂ ದ್ವೇಷ ಇಲ್ಲ ನಮಗೆ. ನಿಜವಾಗಿಯೂ ಕುಮಾರಸ್ವಾಮಿ ಅವ್ರ ಮೇಲೂ ಅಭಿಮಾನ ಇದೆ, DKಶಿ ಅವ್ರ ಮೇಲೂ ಅಭಿಮಾನ ಇದೆ. ನೀವಿಬ್ಬರು ಮಾತಾಡ್ಕೊಳ್ಳೋದು ನೋಡಿದ್ರೆ ಬಹಳ ಬೇಸರ ಆಗ್ತದೆ. ಅದರಿಂದ ಜನರ ಕಿವಿನಲ್ಲಿ ಕೇಳಿ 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 ಆ ಜನರಿಗೋಸ್ಕರ ನಾನು ಈ ಮಾತನ್ನು ಆಡ್ತಾ ಇದ್ದೀನಿ.